So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಗೆ ನಮ್ಮ ಕಾವ್ಯವರ ತಾಯಿ ಮತ್ತು ತಮ್ಮ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಒಂದಿಷ್ಟು ವಿಷಯಗಳು ಕೂಡ ಆಗಿದೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಯಿಂದ ಅವರಿಬ್ಬರು ಕೂಡ ಆಚೆ ಹೋಗಿ ಅಂತ ಕೂಡ ಬಿಗ್ ಬಾಸ್ ಹೇಳ್ತಿದ್ದಾರೆ. ಆ ಥರದ್ದು ಏನು ಮಾಡ್ರು, ಏನು ಕತೆ, ಎಲ್ಲದ್ರ ಬಗ್ಗೆ ಡೀಟೇಲ್ ಮಾತಾಡೋಣ. ಇವಾಗ ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ. ಖುಷಿ ನೋಡಿ, ಅಯ್ಯೋ ಗಿಲ್ಲಿ.
ನಮ್ಗೆ ಟಚ್ ಮಾಡ್ತಾರೆ ಇವ್ರು.
ನೀನೇ ಹ್ಯಾಂಡಲ್ ಮಾಡ್ತಿದ್ಯಾ ಸೋಷಿಯಲ್ ಮೀಡಿಯಾ?
ಎಲ್ಲ ಚೆನ್ನಾಗಿ ಹೋಗ್ತಿದೆ, ಏನೋ ತಲೆಗೆಡ್ಸ್ಕೊಂಡು. ನಿಂದು ಗಿಲ್ಲಿದು ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್. ನಾಮಿನೇಷನ್ ಅಲ್ಲಿ ಅವನ ಹೆಸರು ತಗೋತೆ. ಯಾಕೆ ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಂದ ಕಾವ್ಯ ಅಂತ ಯಾರು ಅಂತ ಇರೋದು?
ಹೌದು,
ನಿನ್ಗಾಗ್ದೇ ಇರೋದು.
ಇರಿ ಒಂದ್ ನಿಮಿಷ.
ಈ ಮನೆಯ ಮೂಲ ನಿಯಮದ ಉಲ್ಲಂಘನೆಯಾಗಿದೆ.
ಮೂಲ ನಿಯಮ
Bigg Boss, sorry Bigg Boss.
Karthik ಹಾಗೂ ಸಾವಿತ್ರಿ, ನೀವಿಬ್ಬರು ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಮನೆಯಿಂದ ಹೊರಬರಬೇಕು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಪಾಪಗಳು. ಗೈಸ್, ಏನಿಸ್ತು ಪ್ರೋಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೀರಿಯಸ್ಲಿ ಪಾಪ ಅಂತ ಅನ್ಸುತ್ತೆ ಕಾವ್ಯ ನೋಡಿದ್ರೆ, ಯಾಕಂದ್ರೆ ತುಂಬ ವೆಯ್ಟ್ ಮಾಡ್ತಿದ್ರು. ಸೊ ನೋಡಬೇಕು ಫ್ಯಾಮಿಲಿನಂತ. ಆ್ಯಂಡ್ ಖುಷಿ ಕೂಡ ಪಡ್ತಾರೆ, ನಿಮಗೆ ಅದು ಪ್ರೋಮೋದಲ್ಲೇ ಗೊತ್ತಾಗುತ್ತೆ ಎಷ್ಟು ಖುಷಿಯಾಗಿದ್ದಾರೆ ಅಂತ. ಬಟ್ ಇದೆಲ್ಲ ಆದಮೇಲೆ ಮಾತುಕತೆ ಶುರು ಆದಾಗ ಒಂದಿಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ. ಅಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡ್ತಿದ್ದಾರೆ ಮೂಲ ನಿಯಮಗಳ ಉಲ್ಲಂಘನೆ ಅಂತ. ಸೊ ಈ ರೀತಿ ಬಂದಾಗ ಅದಕ್ಕೆ ತಕ್ಕಂತೆ ಅವ್ರು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ. ಬಟ್ ಇಲ್ಲಿ ಒಂದು ಪ್ರಶ್ನೆ ಬರುವಂಥದ್ದು ಏನಪ್ಪ ಅಂದರೆ, ಅಂಥದ್ದು ಏನು ಮಾತಾಡ್ಬಿಟ್ರು, ಇವಾಗ ಮಾತಾಡಿರೋದು ಅಷ್ಟು ಮಟ್ಟ ಸೀರಿಯಸ್ ವಿಷಯನ, ನಿಜವಾಗ್ಲೂ ಆ ಥರ ಪಾಯಿಂಟ್ಗಳು ಮಾತಾಡಬಾರ್ದಾ, ಅದ್ರ ಬಗ್ಗೆ ಕೂಡ ಮುಂದೆ ಮಾತಾಡೋಣ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಬೇರೆ ಸೀಸನ್ ಕೂಡ ನೋಡಿದ್ದೀರಾ. ಸೊ ಈ ಥರ ಮಾತುಗಳು ಬಂದಿದೆ. ಆ್ಯಂಡ್ ಫಸ್ಟ್ ಟೈಮ್ ಇದೇ ಫಸ್ಟ್ ಸೀಸನ್ ಈ ಥರ ಆಗ್ತಿರುವಂಥದ್ದು. ಈಗ ಫ್ಯಾಮಿಲಿ ಬಂದಾಗ ಒಂದು ತುಂಬ ವಿಷಯಗಳನ್ನ ಮಾತಾಡ್ತಾರೆ. ಬಟ್ ಈ ಥರ ಮಾತಾಡ್ತಿರ್ಬೇಕಾದ್ರೆ ಒಂದಿಷ್ಟು ವಿಷಯಗಳು ಬರ್ಬೋದು, ಓಕೆನಾ. ಬಟ್ ಆದರೆ ಯಾರನ್ನೂ ಕೂಡ ಆಚೆ ಕಳಿಸಿದಂಥದ್ದು ಆ ಥರ ಎಲ್ಲ ಏನಿಲ್ಲ. ಸೀಸನ್ 10ಲ್ಲಂತೂ ತುಂಬ ವಿಷಯಗಳು ಆಚೆ ವಿಷಯಗಳನ್ನ ತುಂಬ ಹೇಳಿದರು, ಮಾತಾಡಿರೋದು ನಾವು ನೋಡಿದ್ವಿ. ಅದನ್ನು ವಾರಕತೆ ಕಿಚನ್ ಜೊತೆ ಎಪಿಸೋಡ್ ಒಂದಿಷ್ಟು ವಾರ್ನಿಂಗ್ ಕೊಟ್ಟಿರೋ ಅಷ್ಟು ಬಿಟ್ಟರೆ ಇನ್ನು ಅಂಥ ದೊಡ್ಡ ಮಟ್ಟಕ್ಕೆ ಏನು ಈ ರೀತಿ ಎಲ್ಲ ಮಾಡಿರಲಿಲ್ಲ. ಬಟ್ ಇಲ್ಲಿ ಆಚೆನೇ ಕಳಿಸ್ತಾ ಇದ್ದಾರೆ. ಅದರಿಂದ ಸಿಕ್ಕಾಪಟ್ಟೆ ದುಃಖ ಅನುಭವಿಸ್ತಿರೋದು ಯಾರಪ್ಪ ಅಂದರೆ ಕಾವ್ಯವರು. ತುಂಬ ಕಷ್ಟಪ್ಪ, ಇವಾಗ ತಾನೇ ಬಂದರು ಅಂದ್ಬಿಟ್ಟು ಅಷ್ಟು ಮಟ್ಟಕ್ಕೆ ಖುಷಿ ಪಟ್ಬಿಟ್ಟು ಇಷ್ಟು ಸೆಕೆಂಡಲ್ಲಿ ಪಟ್ ಅಂತ ಅವ್ರು ಹೋಗಬೇಕು ಅನ್ನೋಂಥ ಬಂತು ಅಂದರೆ ಎಷ್ಟು ಮಟ್ಟಿಗೆ ಹರ್ಟ್ ಆಗ್ಬೋದು. ತುಂಬ ಕಷ್ಟ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಅಂತ ಹೇಳ್ಬೋದು. ಅದು ಹೆಂಗೆ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಕಥೆಯಿಂದ ನೋಡೋಣ. ಬಟ್ ಸಿಕ್ಕಾಪಟ್ಟೆ ಆಡ್ತಿದ್ದಾರೆ, ನೋಡೋಣ. ಜೊತೆಗೆ ಇಲ್ಲಿ ನಿಮ್ಗೆ ಅನ್ಸುತ್ತೆ, ಇದೊಂದು ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರ್ಯಾಂಕ್ ಕೂಡ ಆಗಿರ್ಬೋದು ಅಂತ ಅನ್ಸುತ್ತಾ, ಅಥವಾ ಇಲ್ಲ ಬ್ರೋ ಇದು ಸೀರಿಯಸ್ ಆಗಿದೆ ಅದಕ್ಕೇ ಕಳಿಸಿದ್ದಾರೆ ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಜೊತೆಗೆ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಕಾವ್ಯವರ ಒಂದು ಈ ಕ್ಯಾಪ್ಟನ್ ರೂಮ್ ಏನಿದೆಯಲ್ಲ ಇದೆಯಲ್ಲ ಅಲ್ಲಿದ್ರು ಅಂತ ಅನ್ಸುತ್ತೆ ಅಮ್ಮ. ಆ ಅಪ್ಪುಗೆ ಎಷ್ಟು ಚಂದ ಅಲ್ಲ, ನಾನು ಪದೇ ಪದೇ ಇದನ್ನು ಹೇಳ್ತಾ ಇರ್ತೀನಿ, ಎಷ್ಟು ಖುಷಿ ಆಗುತ್ತೆ ಅಲ್ಲ ಇವರೆಲ್ಲರೂ ನೋಡೋದಕ್ಕೆ. ಈ ಥರ ನಮ್ಮ ಸ್ಪರ್ಧಿಗಳು ಯಾವುದೇ ರೀತಿಯ ತಲೆನೋವು ಇಲ್ಲ ಅಂದರೆ ಎಷ್ಟು ಚೆನ್ನಾಗಿರ್ತಾರೆ. ಈ ನಾಮಿನೇಷನ್ನು ಅದು ಇದು ತಂದಾಗಲೇ ಆ ಸಿಚುವೇಶನ್ ತಕ್ಕಂತೆ ಎಲ್ಲರೂ ಕೂಡ ಜಗಳ ಮಾಡ್ತಾರೆ ಅನ್ನೋದು ಬಿಟ್ಟರೆ ಇವಾಗ ಪ್ರಾಬ್ಲಮೇ ಇಲ್ಲ ಅವ್ರ ಮಧ್ಯೆ, ಓಕೆನಾ. ಎಷ್ಟು ಚೆನ್ನಾಗಿ ನಗ್ತಾ ಎಲ್ಲರೂ ಕೂಡ ತಮ್ಮ ಒಂದೇ ಫ್ಯಾಮಿಲಿ ಥರ ಇದ್ಕೊಂಡು ಒಬ್ರನ್ನೊಬ್ರು ನೋಡಿ ಖುಷಿ ಮಾಡ್ಕೊಂಡು ತರಲೆ ಮಾಡ್ಕೊಂಡು ಕಾಲು ಇಟ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ. ಇಷ್ಟೇ ಬಿಗ್ ಬಾಸ್, ಓಕೆನಾ. ಆ್ಯಂಡ್ ಸಿಚುವೇಶನ್ ಅನ್ನೋದು ಇದಕ್ಕೇನೆ. ಆ್ಯಂಡ್ ಇದಾದಮೇಲೆ ತಮ್ಮ ಆ್ಯಕ್ಚುಲಿ ಇವರೇನೇ ಹೊರಗಡೆ ಸಪೋರ್ಟ್ ಮಾಡ್ತಿರೋದು, ಅವ್ರ ಹ್ಯಾಂಡ್ಲು ಎಲ್ಲ ಮಾಡ್ತಿರೋಂಥದ್ದು, ಅಕೌಂಟ್ ಎಲ್ಲನೂ ಕೂಡ ಒಳ್ಳೆ ಸಪೋರ್ಟ್ ಇರುವಂಥ ಬ್ರದರ್ ಅಂತಲೇ ಹೇಳ್ಬೋದು. ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಹೊರಗಡೆ ಇತ್ಕೊಂಡು. ಆ್ಯಂಡ್ ಇಲ್ಲಿ ಆ ಪ್ರೀತಿ ಅಪ್ಪುಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಕಾವ್ಯವರು. ಆ್ಯಂಡ್ ಇದಾದ ಮೇಲೆ ನಮ್ಮ ಗಿಲ್ಲಿ ಬರೋದನ್ನು ನೋಡಿರುವಂಥ ನಮ್ಮ ಕಾವ್ಯವರ ತಮ್ಮ ಪಟ್ ಅಂತ ರೂಟ್ ಚೇಂಜ್ ಮಾಡ್ತಾರೆ, ಬೇಕು ಅಂತ ಆಟ ಆಡ್ಸೋಕ್ಕೋಸ್ಕರ. ನಮ್ಗೆ ಇಲ್ಲಿ ಒಬ್ರಿಗೆ ಕಾಲಿಡೋಕ್ಕೆ ಬರುವಂಥದ್ದು ಇವ್ರಿಗೂ ಬರುತ್ತೆ ಅಂತ ಗೊತ್ತಾಗ್ತದೆ. ಆ್ಯಂಡ್ ಇವಾಗ ಅವ್ರು ಹೋಗ್ತಿರುವಂಥ ವಾಕಿಂಗ್ ಸ್ಟೈಲ್ ಅಲ್ಲ, ಗಿಲ್ಲಿ ಯಾವತ್ತು ನಮಗೆಲ್ಲ ಏನು ಹೇಳಿದ್ರು, ಏನೇನು ಅಂತ ಕತೆ ಕಟ್ಟಿದ್ರು, ಆ ಥರ ಮಾಡ್ತಿದಾರ. ನಾವು ಅಂದ್ಕೊಂಡ್ವಿ, ಓ ಇವ್ರು ಬಂದರು ಅಂದರೆ ಪಟ್ಟಂತ ಎಲ್ಲ ಹೊಟ್ಟೋಗ್ತಾರೆ ಅಂತ. ಎಂಥದಿಲ್ಲ, ಇವತ್ತು ಸಖತ್ತಾಗಿ ರೆಡಿ ಆಗಿದ್ದಾರೆ, ಒಳ್ಳೆ ರಾಜ ಕಣ ಕಾಣ್ತಿದ್ದಾರೆ, ಒಳ್ಳೆ ಇಂಪ್ರೆಸ್ ಮಾಡ್ಬೋದು ಅಂದ್ಬಿಟ್ಟು ಚೆನ್ನಾಗಿ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಅದು ಕೂಡ ವಾಕಿಂಗ್ ಸ್ಟೈಲ್ ನೋಡ್ರಪ್ಪ. ಆ್ಯಂಡ್ ಇವಾಗ ನಮ್ಮ ಗಿಲ್ಲಿ ಅವ್ರ ಲುಕ್ಕು ಸಖತ್ತಾಗಿ ಕಾಣಿಸ್ತಿದಾರಲ್ಲ, ಈ ಥರ ರೆಡಿ ಆಗಿಬಿಟ್ರೆ ವ್ಯಕ್ತಿ ಏನು ಗುರು, ಯಪ್ಪ ಮಸ್ತಾಗಿ ಕಾಣ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಬರೋದು ನೋಡ್ಬಿಟ್ಟು ಇವಾಗ ಹೋಗ್ತಾ ಇದ್ದಾರೆ. ನೀವು ನ್ಯೂಸ್ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಕಾವ್ಯವ್ರ ತಮ್ಮ ಗಿಲ್ಲಿ ಮತ್ತು ಕಾವಿನ ತಮ್ಮ ಕಾವ್ಯ ಸಖತ್ ಕಾಂಬೋ ಅಂತ ಅನಿಸಿದೆ. ಆ್ಯಂಡ್ ಇಲ್ಲಿ ನೀವು ತಲೆ ಇದೆಲ್ಲ ಮಾಡ್ತಿರೋಂಥದ್ದು ನೋಡ್ತಾ ಇರ್ಬೋದು, ಫನ್ ಆಗಿದೆ ಇದೆಲ್ಲ. ಇದಾದಮೇಲೆ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಒಂದಿಷ್ಟು ಕಾನ್ವರ್ಸೇಷನ್ಗಳು ಆಗ್ತಾದೆ ಮಧ್ಯದಲ್ಲಿ, ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾರೆ ಗಿಲ್ಲಿ. ಆ್ಯಂಡ್ ಜೊತೆಗೆ ಇಲ್ಲಿ ಮೇಯ್ನಾಗಿ ರಾಜ ರಾಜವರ್ಮ ಯಾವುದೋ ಒಂದು ಬರುತ್ತಲ್ಲಪ್ಪ, ಸೊ ಅವ್ರ ಥರನೇ ಅನ್ಸಲ್ವ ಈಗ? ಇಲ್ಲಿ ಆ ಡೈಲಾಗ್ ಬಂತು ಅಂದರೆ ಹೆಂಗಿರುತ್ತೆ, ಕಾವು ನನ್ನ ಕಾವು ಅಂದ್ಕೊಂಡು ಮಸ್ತಿರುತ್ತೆ, ನೋಡುವ. ಇದಾದಮೇಲೆ ಇಲ್ಲಿ ಮಾತುಕತೆಗಳಾಗ್ತಾ ಆಗ್ತಾ ಸೀರಿಯಸ್ ಆಗಿದೆ ವಿಷಯ. ಆ್ಯಂಡ್ ಕಾವ್ಯವರ ಮುಖ ನೀವು ನೋಡ್ತಾ ಇರ್ಬೋದು, ಕಣ್ಣೀರು ತುಂಬಿಕೊಂಡಿದೆ ಫುಲ್ಲು, ಆಗ್ತಿಲ್ಲ ಯಾರಿಗಾದ್ರೂ ಅಷ್ಟೇ, ತುಂಬ ಕಷ್ಟ ಆಗುತ್ತೆ ನಾನು ಕೂಡ ತಗೊಳ್ಳೋದಕ್ಕೆ, ಏನು ಗುರು ಹಿಂಗೆಲ್ಲ ಆಗ್ಬಿಡ್ತು ಅಂತ ಅನಿಸುತ್ತೆ, ಓಕೆನಾ. ಆ್ಯಂಡ್ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಶಾಕಲ್ಲಿದ್ದಾರೆ, ಎಲ್ಲರೂ ಕೂಡ ಬೇಜಾರಾಗಿದೆ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಏನೂ ಮಾಡೋಕ್ಕಾಗಲ್ಲ, ಕೆಲವು ಸಿಚುವೇಶನ್ ಆಗುತ್ತೆ. ಆ್ಯಂಡ್ ಕಾವ್ಯವ್ರ ಅಮ್ಮ, ಇವರು ಗಿಲ್ಲಿಯವ್ರ ಅಮ್ಮನೂ ಕೂಡ ಇದ್ದಾರೆ. ಸೊ ಎಲ್ಲ ಮಾತಾಡ್ತಾರೆ, ನೋಡೋಣ ಏನಾಗುತ್ತೆ ಕತೆ ಅಂತ. ಆ್ಯಂಡ್ ಕಾವ್ಯರಮ್ಮ ಶಾಕಲ್ಲಿದ್ದಾರೆ ಅವರು ಕೂಡ. ಆ್ಯಂಡ್ ಇಲ್ಲಿ ನೋಡೋದು ನಿಮ್ಗೆ ಗೊತ್ತಾಗುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ ಗುರು ಕಾವ್ಯ ನೋಡಿದ್ರೆ ಎಷ್ಟು ಕಣ್ಣೀರು ಹಾಕ್ತಿದ್ದಾರೆ ತಮ್ಮನ ಜೊತೆ ಇದ್ಕೊಂಡು, ಪಾಪ ಗುರು. ಆ್ಯಂಡ್ ಇಲ್ಲಿ ಅಮ್ಮನ ಜೊತೆ ಕೂಡ ಅಳ್ತಿದ್ದಾರೆ, ಸ್ಪಂದ ಕೂಡ ಸ್ವಲ್ಪ ಸಮಾಧಾನ ಮಾಡ್ತಿದ್ದಾರೆ. ಬಟ್ ಏನು ಮಾಡ್ತೀರಾ, ಈ ಥರ ಬಂದ್ಬಿಟ್ಟು ಪಟ್ ಅಂತ ಹೋದರೆ ಯಾರಿಗಾರು ಹರ್ಟ್ ಆಗುತ್ತೆ, ಅದೇ ಆಗ್ತಿರುವಂಥದ್ದು, ನೋಡೋಣ. ಆ್ಯಂಡ್ ಇದಾದಮೇಲೆ ಗಿಲ್ಲಿ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗಿರೋದು ಕಾಣಿಸ್ತಿದೆ, ಎಲ್ಲರೂ ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ. ನೋಡುವ ಇದು ಯಾವ ರೀತಿ ಹೋಗುತ್ತೆ ಕತೆ ಅಂತ. ಇವಾಗ ಪ್ರೋಮೋದಲ್ಲಿರುವಂಥ ವಿಷಯನ ಇಟ್ಕೊಂಡು ಡೀಟೇಲಾಗಿ ರಿಯಾಕ್ಷನ್ ಕೊಡ್ತಾ ಮಾತಾಡ್ತೊಂಡ ಬನ್ನಿ. ಆ ವಾಯ್ಸ್ ಎಷ್ಟು ಚೆನ್ನಾಗಿದೆ, ಆ ಪ್ರೀತಿ ಗುರು ಅದು. ಹಾಂ, ಅಯ್ಯೋ
ನಮ್ಗೆ ಟಚ್ ಮಾಡ್ತಾರೆ ಇವ್ರು.
ಮತ್ತೆ ಕಾವು ತಮ್ಮದ್ರ ಸಾಮಾನ್ಯನ ಗಿಲ್ಲಿ ಕಾಟ್ಲೆ ಇರುತ್ತೆ ಮತ್ತು ಗಿಲ್ಲಿ ಅವ್ರಿಗೆ.
ನೀನು ಹ್ಯಾಂಡಲ್ ಮಾಡ್ತಿದ್ಯಾ ಸೋಷಿಯಲ್ ಮೀಡಿಯಾ?
ಎಲ್ಲ
ಆ್ಯಂಡ್ ಇಲ್ಲಿ ಒಂದೇನಪ್ಪ ಅಂದರೆ ಸೋಷಿಯಲ್ ಮೀಡಿಯಾ ನೀನೇ ಹ್ಯಾಂಡಲ್ ಮಾಡ್ತಿದ್ದೀಯ ಅಂತ ಕೇಳಿದ್ದಾರೆ, ಇದೊಂದು ಪ್ರಶ್ನೆ ಕೇಳಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ತಪ್ಪಂತೂ ನಂಗಂತೂ ಅನಿಸಲ್ಲ. ಸೊ ಅಕೌಂಟ್ ಹ್ಯಾಂಡಲ್ ಮಾಡೋದ್ರಲ್ಲಿ ಏನಾದ್ರು ಹೊರಗಡೆ ವಿಷಯ ಬಿಟ್ಕೊಡಂಗಾಗುತ್ತಾ? ಖಂಡಿತವಾಗ್ಲೂ ಇಲ್ಲ, ಓಕೆನಾ.
ಚೆನ್ನಾಗಿ ಹೋಗ್ತಿದೆ, ಏನೋ ತಲೆಗೆಡ್ಸ್ಕೊಳ. ನಿಂದು ಗಿಲ್ಲಿದು ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್.
ಆ್ಯಂಡ್ ಇಲ್ಲಿ ಇವಾಗ ಗಿಲ್ಲಿ ಮತ್ತು ಕಾವ್ಯ ಅವರಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಿದ್ದಾರೆ, ಓಕೆನಾ? ಆ್ಯಂಡ್ ಇವಾಗ ನಿಮಗೆ ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಇದು ತಪ್ಪು ಅಂತ ಅನ್ಸುತ್ತಾ?
ನಾಮಿನೇಷನ್ ಅಲ್ಲಿ ಅವನ ಹೆಸರು ತಗತ್ತೆ. ಯಾಕೆ ಗಿಲ್ಲಿ?
ಆ್ಯಂಡ್ ಇವಾಗ ಅಗೇನ್ ನಾಮಿನೇಷನ್ ಇದರಲ್ಲಿ ನೇಮ್ ತಗೋತಿ ಯಾಕೆ? ಇದನ್ನು ಆ್ಯಕ್ಚುಲಿ ಇಂಡೈರೆಕ್ಟಾಗಿ ಮಾತಾಡಿದ್ರು ಕೂಡ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಡೈರೆಕ್ಟಾಗಿ ಮಾತಾಡಿರೋದು ಕೂಡ ಸ್ವಲ್ಪ ಎಫೆಕ್ಟ್ ಆಗ್ತಿದೆ ಅಂತ ಅನ್ಸುತ್ತೆ.
ಕಾವ್ಯ ಗಿಲ್ಲಿಂದ ಕಾವ್ಯ ಅಂತ ಯಾರು ಅಂತ ಇರೋದು?
ಸೊ ಇಲ್ಲಿ ಇದು ಪಾಯಿಂಟ್. ಸೊ ಇವಾಗ ಮೇನ್ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಕಲರ್ಸ್ ಇದು ನೋಡ್ಕೊ ಬಂದಾಗ ಗಿಲ್ಲಿ ಮತ್ತು ಕಾವ್ಯನ ಮಧ್ಯೆ ವಿಷಯ ಇಟ್ಕೊಂಡೆ ಎಷ್ಟೆಲ್ಲ ಮಾಡಿದ್ದಾರೆ ಪ್ರೋಮೋಗಳನ್ನ, ಎಷ್ಟೆಲ್ಲ ಕಾನ್ಸೆಪ್ಟ್ಗಳು ಬಂದಿದೆ, ಓಕೆನಾ? ಸೊ ಇವಾಗ ಇದು ಕ್ಲಿಯರ್ ಆಗಿಬಿಟ್ರೆ ತುಂಬ ವಿಷಯಗಳಿಗೆ ಬ್ರೇಕ್ ಬಿದ್ದುಬಿಡುತ್ತೆ, ಓಕೆನಾ? ಸೊ ಅದಾಗಬಾರ್ದು ಅಂತ ಬಿಗ್ ಬಾಸ್ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು ಅಂತಲೂ ಅನಿಸುತ್ತೆ ಸಮ್ಟೈಮ್ಸು. ಮತ್ತು ಇವಾಗ ಏನಾಗುತ್ತೆ ಅಂದರೆ, ಇವಾಗ ಒಂದು ಜರ್ನಿ ಹೋಗ್ತಿರ್ಬೇಕಾದ್ರೆ ಒಂದು ಏನೋ ಒಂದು ಮಾಡಿದಾಗ ಅದೇನೋ ಒಂದು ಆಗುತ್ತೆ ಅಲ್ವಾ? ಸೊ ಅದಾಗಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಒಂದು ಸಜೆಷನ್ ಕೊಡ್ಬೋದಲ್ವ ಫ್ಯಾಮಿಲಿ? ಯಾಕಂದ್ರೆ ನಿನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಇಂಡೈರೆಕ್ಟಾಗಿ ರಾಶಿಕ್ ಅವರ ಫ್ಯಾಮಿಲಿ ಕಡೆಯಿಂದ ಸಿಂಗಲ್ ಆಗಳು, ಒಂಟೆಗಳು ಅಂದರೆ ಇಂಡೈರೆಕ್ಟಾಗಿ ಏನೋ ಅವ್ರ ಜೊತೆ ಇರಬೇಡ, ಬರೀ ಒಬ್ಬರ ಜೊತೆ ಮಾತ್ರ ಇದೆಯಾ, ಈ ಥರ ಬರುತ್ತೆ ಅಲ್ವಾ? ಸೊ ಅಂದರೆ ಇಂಡೈರೆಕ್ಟಾಗಿ ಹೇಳಿದ್ರೆ ಓಕೆ, ಡೈರೆಕ್ಟಾಗಿ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತಾ? ಇದೊಂದು ಪ್ರಶ್ನೆ ಬರ್ತಿದೆ ನನಗೆ.
ಆಗದೆ ಇರೋದು.
ಇಡೀ ಒಂದ್ ನಿಮಿಷ.
ಸೊ ಎಗೇನ್ ಹೌದು, ಇದು ಕಾವ್ಯನ ಅರ್ಥ ಮಾಡ್ಕೋಬೇಕಾಗಿತ್ತು. ಯಾಕಂದರೆ ನಿಜ ಹೇಳಬೇಕು ಅಂದರೆ ಗಿಲ್ಲಿ ಮತ್ತು ಕಾವ್ಯನ ಮಧ್ಯೆ ಯಾವುದೇ ರೀತಿಯ ತೊಂದರೆಗಳೇ ಇಲ್ಲ. ಗಿಲ್ಲಿ ಏನು ಏನು ಕತೆ ಅಂತ ಕಾವ್ಯಂಗೆ ಗೊತ್ತು, ಕಾವ್ಯ ಏನು ಅಂತ ಗಿಲ್ಲಿ ಗೊತ್ತು. ಅದಕ್ಕೆ ಅವರಿಬ್ಬರು ಫ್ರೆಂಡ್ಶಿಪ್ ಆ ರೀತಿ ಹೋಗ್ತಿರೋಂಥದ್ದು, ಓಕೆನಾ? ಆದರೂ ಕೂಡ ತುಂಬ ಸಲ ಮಧ್ಯ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗಿರೋದು ಏನಕ್ಕೆ ಅಂದರೆ, ಇಲ್ಲಿರುವಂಥ ಮಧ್ಯವರ್ತಿಗಳಿದ್ದಾರಲ್ಲ, ಅವರು ಹೇಳಿ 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 ತಲೆಗೆ ತುಂಬಿ ತುಂಬಿ ಅದು ಬೇಡ ಅಂದ್ರೂ ಕೂಡ ತಲೆಗೆ ತಗೊಳ್ಳೋ ರೀತಿ ಆಗಿ ಅದು ಆಗಿದ್ದಂಥದ್ದು. ಅದನ್ನು ಕಾವ್ಯರು ಕೂಡ ಗಿಲ್ಲಿಗೆ ಎಕ್ಸ್ಪ್ಲೈನ್ ಮಾಡಿದರು, ಅದು ನಾವು ನೋಡಿದ್ದೀವಿ, ಓಕೆನಾ? ಬಟ್ ಏನಪ್ಪ ಅಂದರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿತ್ತು, ಇದನ್ನು ಯಾರು ಹೇಳ್ತಿದ್ದಾರೆ? ನಮ್ಗೆ ಆಗದಿರೋರು. ಸೊ ಸೇಮ್ ಪಾಯಿಂಟ್ ಇದು ಅಮ್ಮ ಅವ್ರು ಹೇಳ್ತಿರುವಂಥದ್ದು.
ಈ ಮನೆಯ ಮೂಲ ನಿಯಮದ ಉಲ್ಲಂಘನೆಯಾಗಿದೆ.
ಆ್ಯಂಡ್ ಇಲ್ಲಿ ಇದೇ ಟಾಪಿಕ್ಗೆ ಆಗಿತ್ತು ಅಂದರೆ ಇಂಡೈರೆಕ್ಟಾಗಿ ಹೇಳಿದ್ರೆ ಓಕೆ, ಡೈರೆಕ್ಟಾಗಿ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಪ್ರಶ್ನೆ ಬಂದೇ ಬರುತ್ತೆ. ನನ್ನ ಪ್ರಕಾರ ಇದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ ಅಂತ ಅನ್ಸುತ್ತೆ. ಬಟ್ ಅವ್ರು ತುಂಬ ವಿಷಯಗಳನ್ನ ಚೇಂಜ್ ಮಾಡುವಂಥ ವಿಷಯ ಅಂತಲೂ ಹೇಳ್ಬೋದು. ಸೊ ಇವಾಗ ಅದನ್ನು ಇಂಡೈರೆಕ್ಟಾಗಿ ಹೇಳ್ಬೋದಾಗಿತ್ತಾ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಯಾಕಂದರೆ ರಾಶಿಕ್ ಅವ್ರಿಗೆ ಎಷ್ಟು ಚೆನ್ನಾಗಿ ಅವರ ಫ್ಯಾಮಿಲಿಯವ್ರು ಹೇಳಿದ್ರು, ಆ ರೀತಿ ಹೇಳ್ಬೋದಾಗಿತ್ತೇನೋ ಅಂತಲೂ ಅನ್ಸುತ್ತೆ. ಬಟ್ ಅದೇನು ದೊಡ್ಡ ಮ್ಯಾಟ್ರ್ ಅಲ್ಲ, ಹೊರಗಡೆ ವಿಷಯಗಳನ್ನ ಹೇಳ್ತಾ ಅವ್ರು ಹೇಳೋ ರೀತಿ ಅಥವಾ ಗೊತ್ತಿಲ್ಲದಿರೋ ವಿಷಯ ಅಂತ ಏನೂ ಅಲ್ಲ ಅಲ್ವಾ? ಯಾಕಂದರೆ ಗಿಲ್ಲಿ ಕೂಡ ಇದನ್ನು ಮಾತಾಡಿದ್ದಾರೆ, ನಾವಿಬ್ರು ಏನೋ ಅಂತ ಗೊತ್ತಲ್ಲ, ಅವ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ, ಈ ಥರ ಎಲ್ಲ ಪಾಯಿಂಟ್ಗಳು ಬಂದಿದೆ. ಸೊ ಅದೇನು ದೊಡ್ಡ ವಿಷಯ ಆಗುತ್ತಾ ಏನೋಪ್ಪ.
Bigg Boss, sorry Bigg Boss.
Karthik ಹಾಗೂ ಸಾವಿತ್ರಿ
ಆ್ಯಂಡ್ ಇಲ್ಲಿ ಸಾರಿ ಕೂಡ ಕೇಳ್ತಿದ್ದಾರೆ, ಬಟ್ ವರ್ಕೌಟ್ ಆಗ್ತಿಲ್ಲ.
ನೀವಿಬ್ಬರು ಈ ಕೂಡಲೇ ಮುಖ್ಯದ್ವಾರದ ಮೂಲಕ ಮನೆಯಿಂದ ಹೊರಬರಬೇಕು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಆ್ಯಂಡ್ ಡೋರ್ ಕೂಡ ಓಪನ್ ಆಗಿದೆ. ಸೊ ಹೋಗುವಂಥ ಸಿಚುವೇಶನ್ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ಯಾಕೋ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಇದೊಂದು ಪ್ರ್ಯಾಂಕ್ ಇರ್ಬೋದು ಅಂತ ಅನಿಸಿತ್ತು. ಬಟ್ ಇವಾಗ ಅಪ್ಡೇಟ್ಗಳು ಬರ್ತಿರೋದೇನಪ್ಪ ಅಂದರೆ, ಇಲ್ಲ ಅದು ಮೂಲ ನಿಯಮಗಳನ್ನ ಬ್ರೇಕ್ ಮಾಡಿದ್ದಾರೆ, ಹಾಗಾಗಿ ಸೀರಿಯಸ್ ಆಗಿ ಇವಾಗ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿದ್ರೆ ಅಂತ ಅಪ್ಡೇಟ್ಗಳು ಸಿಗ್ತದೆ, ಓಕೆನಾ? ಅದೇನು ಮಾಡ್ತಾರೆ ಅಂತ ಕಾದು ನೋಡಬೇಕು. ಬಟ್ ನನಗೆ ಪರ್ಸ್ನಲಿ ನೋಡಿದಾಗ ಈ ನಾಮಿನೇಷನ್ ಒಂದು ವಿಷಯ ಇದೆಯಲ್ಲ, ಅದೊಂದು ಸ್ವಲ್ಪ ನನಗೆ ಸೀರಿಯಸ್ ಆಗಿರ್ಬೋದೇನೋ ಅಂತ ಅನ್ಸುತ್ತೆ, ಓಕೆನಾ? ಅಂದರೆ ಇಂಡೈರೆಕ್ಟಾಗಿ ಇನ್ನು ಮುಂದೆ ಗಿಲ್ಲಿನ ಆ ವಿಷಯ ಇಟ್ಕೊಂಡು ನಾಮಿನೇಟ್ ಮಾಡಬೇಡ ಅಥವಾ ಆ ವಿಷಯದ ಬಗ್ಗೆ ತಲೆ ಹಾಕೋಬೇಡ, ಆ ಥರನೂ ಬೇರೆ ಸೀಸನ್ಗಳಲ್ಲಿ ತುಂಬ ವಿಷಯಗಳನ್ನ ಹೊರಗಡೆ ವಿಷಯಗಳನ್ನ ಹೇಳಿದ್ದಾರೆ, ಓಕೆನಾ? ಆವಾಗಲೂ ಏನು ಅಷ್ಟೊಂದು ಸೀರಿಯಸ್ ಆಗಿ ಈ ಥರ ಏನು ಮಾಡಿಲ್ಲ. ಫಾರ್ the first time ಹಿಂಗೆ ಫ್ಯಾಮಿಲಿ ಬಂದಿರೋನ ಆಚೆ ಕಳಿಸಿರೋದು, ಓಕೆನಾ? ಬಟ್ ಸುಮ್ಮನೆ ಮಾತಾಡಲಿ ಅಂದ್ರೆ ಒಳ್ಳೇದಾಗ್ತಿತ್ತೇನೋ ಅಂತ ಅನ್ಸುತ್ತೆ. ಇವಾಗ ಈ ಥರ ಹೋಗೋದ್ರಿಂದ ಕಾವಿಂಗ್ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಅದು ಸ್ವಲ್ಪ ಎಫೆಕ್ಟ್ ಕೂಡ ಆಗುತ್ತೆ ಅಂತ ಹೇಳ್ಬೋದು.
ಟೋಟಲ್ ಅನ್ಫೇರ್ ಅಂತ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಮೂಲ ನಿಯಮಗಳನ್ನ ಬ್ರೇಕ್ ಮಾಡೋದು ತಪ್ಪಿದೆ. ಬಟ್ ನಿಮ್ಗೆ ಗೊತ್ತಿರೋ ಹಾಗೆ ಈ ಬಿಗ್ ಬಾಸ್ ಮೇಲೆ ಎಷ್ಟೋ ನಿಯಮಗಳು ಬ್ರೇಕ್ ಆಗಿದೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ನಾಮಿನೇಷನ್ ಬಗ್ಗೆ ಓಪನ್ಲಿ ಟಾರ್ಗೆಟ್ ಮಾಡಬೇಕು ಅಂತ ಇಟ್ಕೊಂಡೇ ಮಾತಾಡ್ಬಿಟ್ಟೆ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ್ದಾರೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಅವ್ರನ್ನೇ ಟಾರ್ಗೆಟ್ ಮಾಡಬೇಕು ಮತ್ತು ಕಳಪೆಗೂ ಕೂಡ ಟಾರ್ಗೆಟ್ ಮಾಡಿದ್ದಾರೆ, ರೂಲ್ಸ್ಗಳನ್ನ ಬ್ರೇಕ್ಗಳು ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ಅಷ್ಟೊಂದು ಸೀರಿಯಸ್ ಆಗಿಲ್ಲದೆ ಇರೋರು ಫ್ಯಾಮಿಲಿ ಬಂದಾಗ ಇಷ್ಟೊಂದು ಸೀರಿಯಸ್ ಆಗಿ ಮಾಡಬೇಕಾಗಿತ್ತಾ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಬಟ್ ನಿಮ್ಗೆ ಅನ್ಸುತ್ತೆ ಗೈಸ್, ಇದು ಪ್ರ್ಯಾಂಕ್ ಅಂತ ಅನ್ಸುತ್ತಾ? ಸೀರಿಯಸ್ ಆಗಿ ಏನೋ ಬೇರೆ ವಿಷಯಗಳಿದೆ ನೋಡೋಣ, ಎಪಿಸೋಡಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದನ್ನು ಬಿಟ್ಟು ಬೇರೆ ವಿಷಯಗಳಿತ್ತು ಅಂದರೆ ಮೂಲ ನಿಯಮಗಳು ಬ್ರೇಕ್ ಆಗಿದೆ ಅಂತ ಕಾದು ನೋಡಬೇಕಾಗುತ್ತೆ. ಬಟ್ ಇಲ್ಲಿರೋದು ಅಷ್ಟು ದೊಡ್ಡ ಮ್ಯಾಟ್ರ್ ಅಲ್ಲ, because ಬೇರೆ ಸೀಸನ್ಗಳಲ್ಲಿ ಕೂಡ ಇದರ ಕಥೆಗಳಾಗಿದೆ. ಹಾಗಾಗಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಸಿಗೋಣ ಬೇಜಾರಾಗ್ತದೆ. ನೋಡೋಣ ಎಪಿಸೋಡ್ನ, ಸಿಗೋಣ ಮತ್ತೆ. Thank you guys, love you guys, bye bye.